ಇವಾಗ ತೋರಿಸ್ತಾ ಇರೋ ಸೀರೆ ನೋಡಿ, ಮಾರ್ಕೆಟಲ್ಲಿ 5,000 ರೂಪಾಯಿ, 6,000 ರೂಪಾಯಿ ಬೆಲೆ ಬಾಳುತ್ತೆ. ಫ್ರೀಯಾಗಿ ಕೊಡ್ತಾ ಇದೀವಿ. ಇವಾಗ ಬಂದು ಇದು ಸಖತ್ತು ಫಾಸ್ಟ್ ಟ್ರೆಂಡಿಂಗ್ ಅಲ್ಲಿರೋ ಡಿಸೈನ್ ಸರ್. ಇವಾಗ ತೋರಿಸ್ತಾ ಇರೋದು ನೋಡಿದ್ರೆ ಪ್ರೈಸು ನೀವೇ ಶಾಕ್ ಆಗ್ತೀರಾ. ಎಷ್ಟಿರ್ಬೋದು ಹೇಳಿ ಪ್ರೈಸು? ಈ ಸೀರೆ ನೋಡಿ, ನಾವು ಮಾತಾಡೋದಲ್ಲ, ಸೀರೆ ಕಸ್ಟಮರ್ ಮನ್ಸನ್ನ ಗೆಲ್ಲುತ್ತೆ. ನೋಡಿ, ಈ ಕಲೆಕ್ಷನ್ಸ್ ಅಲ್ಲಿ ನಾನು ತೋರಿಸ್ತಾ ಇರೋದೆಲ್ಲ ಬಂದು ನಿಮಗೆ ಸೂಪರ್ ರಿಚ್ ಪಲ್ಲು. ಸೀರೆ ನೋಡಿದ್ರೆ ಸರ್ ನಿಮಗೆ ಖುಷಿ ಆಗಬೇಕು, ಆ ಥರ ಸೀರೆಗಳನ್ನ ತೋರಿಸ್ತಾ ಇದ್ದೀನಿ. ಕಲರ್ಸ್ಗಳು ನೋಡಿ, ಪಲ್ಲು ಬಂದು ಎಕ್ಸ್ಕ್ಲೂಸಿವ್ ಕಡ್ಡಿ ಪಲ್ಲು ಬರುತ್ತೆ, trade mark of Mysuru silk. Sir, ಒಂದು ಸೀರೆ ತಗೊಳಕ್ ಬಂದ್ರಿ ಅಂತ ಇಟ್ಕೊಳ್ಳಿ, ನೀವು ಮಿನಿಮಮ್ 2ರಿಂದ 3 ಸೀರೆ ತಗೊಂಡು ಹೋಗೇ ಹೋಯ್ತೀರಾ. ಸೀರೆ ನೋಡಿ ಸರ್, ಇದು ಹೆಂಗಿದೆ, ನಿಮ್ಮ ಒಪಿನಿಯನ್ ಹೇಳಿ ಸರ್. ಸರ್, ನೀವು ಹೇಳ್ತಾ ಇದ್ರಲ್ಲ ಸೆಲೆಬ್ರಿಟಿ ಟೇಸ್ಟು ಸೆಲೆಬ್ರಿಟಿ ಟೇಸ್ಟು ಅಂತ, ಇದು ನೋಡಿ ಸೆಲೆಬ್ರಿಟಿ ಟೇಸ್ಟು. ಪ್ರೈಸ್ ಕೇಳಿದ್ರೆ ನೀವೇ ಕಳೆದೋಗ್ಬಿಡ್ತೀರಾ ಸರ್. ಕಂಚಿ ಕಂಚಿ ಅಂತೀರಲ್ಲ, ನೋಡಿ ಕಂಚಿಗೆ ಹೋದ್ರು ನಮ್ಮ ಪ್ರೈಸು ಕೊಡಲ್ಲ ಸೀರೆಗಳನ್ನ. ಬರೀ 5,500 ರೂಪಾಯಿ, 100% ಪ್ಯೂರ್ ಕಂಚಿ ಸೀರೆ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಇರೋದು. ನಮ್ಮ ಅಂಗಡಿ ಬಂದು ಫೇಮಸ್ ಆಗಿರೋದು ಮೈಸೂರು ಸಿಲ್ಕ್ಗೆ ಎಷ್ಟು ಫೇಮಸ್ ಆಗಿದೆಯೋ ಕಂಚಿ ಸೀರೆಗೂ ನೋಡಿ ಅಷ್ಟೇ ಫೇಮಸ್ ಆಗಿದೆ ಸರ್. ಅವರು ಇನ್ವೆಸ್ಟ್ಮೆಂಟೇ ಮಾಡದೆ, ದುಡ್ಡೇ ಆಗದೆ, ಬಂಡವಾಳನೇ ಆಗದೆ ದುಡ್ಡು ಮಾಡೋದು ಹೆಂಗೆ ಅಂತ ನಾವು ಹೇಳ್ಕೊಡ್ತೀವಿ. ನಮ್ಮ ಅಂಗಡಿಗೆ ಬಂದು ಪರ್ಚೇಸ್ ಮಾಡಬೇಕು, ಇಲ್ಲಾಂದ್ರೆ ಡೀಟೇಲಿಂಗ್ ಕೇಳಿದಾಗ ನಾವು ಪ್ರಾಪರ್ಲಿ ಐಡಿಯಾ ಕೊಡ್ತೀವಿ ಸರ್. ನಮ್ಮ ಶಾಪ್ ಬಂದು ಅವೆನ್ಯೂ ರೋಡಲ್ಲಿ ಬಿಸಿಲು ಮಾರಮ್ಮ ಟೆಂಪಲ್ ಇದೆ. ಬಿಸಿಲು ಮಾರಮ್ಮ ಟೆಂಪಲ್ ಪಕ್ಕ ನಿಮಗೆ ಒಂದು ರೋಡ್ ಬರುತ್ತೆ. ಆ ರೋಡಿಂದ ನೀವು ಸ್ಟ್ರೈಟ್ ಬಂದರೆ ನೋಡಿ ಬೇಸ್ಮೆಂಟ್ ಫ್ಲೋರಲ್ಲೇ ನಮ್ಮ ಶಾಪ್ ಇರೋದು. ಹಾಂ, ನಮಸ್ತೆ ಚಂದನ್ ಸರ್. ಈಗ ಧನುರ್ಮಾಸ ಮುಗಿದ ತಕ್ಷಣ complete marriage customers, marriage season ಇದೆ. ಮ್ಯಾರೇಜ್ ಕಸ್ಟಮರ್ಗೋಸ್ಕರ ಕಂಚಿ ಸೀರೆ ಪ್ಲಸ್ ಮೈಸೂರು ಸಿಲ್ಕಲ್ಲಿ ಕಂಪ್ಲೀಟ್ ಸೆಲೆಬ್ರಿಟಿ ಕಲೆಕ್ಷನ್ಸು, ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ. ಈ ವಿಡಿಯೋದಲ್ಲಿ ಅದನ್ನ ತೋರಿಸ್ತಾ ಇದ್ದೀನಿ ಸರ್. ನೋಡಿ, ಮೊದಲನೇದಾಗಿ ಮೈಸೂರು ಸಿಲ್ಕಲ್ಲಿ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸ್ನ ಕೊಡ್ತಾ ಇದ್ದೀನಿ. ಇವಾಗ ಬಂದು ಇದು ಸಖತ್ತು ಫಾಸ್ಟ್ ಟ್ರೆಂಡಿಂಗ್ ಅಲ್ಲಿರೋ ಡಿಸೈನ್. ಮಾರ್ಕೆಟಲ್ಲೇ ಸರ್ ಕಾಮನ್ ಆಗಿ ಡಿಸೈನ್ಸ್ಗಳೆಲ್ಲ ಇನ್ನೂ ಯಾರ ಹತ್ರನೂ ಇಲ್ಲ. ನಮ್ದು ಇನ್ಸ್ಟಾ ಪೇಜಲ್ಲೂ ಇದೆಲ್ಲ ಅಪ್ಲೋಡ್ ಮಾಡಿಲ್ಲ ಸರ್ ಇನ್ನೂ. ಜಸ್ಟ್ ಹೊಸ್ದಾಗಿ ಬಿಟ್ಟಿದ್ದೀವಿ ಡಿಸೈನ್ಸ್ನ. ಮಾರ್ಕೆಟಲ್ಲಿ ತುಂಬ ಅಂದರೆ ತುಂಬ ಫಾಸ್ಟ್ ಮೂವಿಂಗಲ್ಲಿ ಓಡ್ತಾ ಇದೆ ಇದು. ರೀಟೇಲ್ ಶಾಪ್ಗೆ ಜಾಸ್ತಿ ಸಪ್ಲೈ ಕೊಡ್ತೀವಲ್ವ ನಾವು. ಇವಾಗ ತೋರಿಸ್ತಾ ಇರೋದ್ರಲ್ಲಿ ಸರ್ ನಿಮ್ಗೆ ಒಂದು 10ರಿಂದ 15 ಕಲರ್ಸ್ಗಳಿದೆ ನೋಡಿ. ಇವಾಗ ತೋರಿಸ್ತಾ ಇರೋದೆಲ್ಲ ಒಂದಕ್ಕಿಂತ ಒಂದೊಂದು ಎಕ್ಸ್ಕ್ಲೂಸಿವ್ ಆಗಿರೋ ಕಲೆಕ್ಷನ್ಸು, ತುಂಬ ಅಂದರೆ ತುಂಬ ಡಿಫ್ರೆಂಟಾಗಿ ಬರುತ್ತೆ. ಇವಾಗ ನೋಡಿ ಸರ್, ಜರಿ ಗ್ಯಾರಂಟಿ ಇರುತ್ತೆ, ಬಟ್ಟೆ ಗ್ಯಾರಂಟಿ ಇರುತ್ತೆ, ಕಲರ್ ಗ್ಯಾರಂಟಿ ಇರುತ್ತೆ, ಪ್ರತಿಯೊಂದು ಗ್ಯಾರಂಟಿ ಇರುತ್ತೆ. ನಮ್ಮ ಇನ್ಸ್ಟಾ ಚಾನಲಲ್ಲಿ ನಾವು ಆಲ್ಮೋಸ್ಟ್ ಎಲ್ಲ ಪ್ರತಿಯೊಂದು ಅಪ್ಡೇಟ್ ಮಾಡಿದ್ದೀವಿ. ಈಗ ಮೈಸೂರು ಸಿಲ್ಕ್ ಓನ್ ಮ್ಯಾನುಫ್ಯಾಕ್ಚರಿಂಗು ನಮ್ಮದೇ ಇದೆ, ಡೈಯಿಂಗ್ ಫ್ಯಾಕ್ಟ್ರಿನೂ ನಮ್ಮದೇ ಇದೆ. ಕಸ್ಟಮರ್ ಏನಾದರೂ ಇವಾಗ ಈ ಡಿಸೈನ್ನ ಸೆಲೆಕ್ಷನ್ ಮಾಡಿ ಸರ್ ನಮಗೆ ಈ ಕಲರ್ ಕಾಂಬಿನೇಷನಲ್ಲಿ ಮಾಡಿಕೊಡಿ ಅಂದರೆ ಈ ಕಲರ್ ಕಾಂಬಿನೇಷನಲ್ಲಿ ಮಾಡ್ಕೊಡ್ತೀವಿ. ಬರೀ ಒಂದು 10 ಡೇಸ್ ಟೈಮ್ ತೊಗೊತೀವಿ ಸರ್. ಇವಾಗ ತೋರಿಸ್ತಾ ಇರೋದು ನೋಡಿ, complete unique design. Centre part ಬಂದು ನಿಮಗೆ ಬಾಡಿನಲ್ಲಿ ಜರಿ ಲೈನ್ಸ್ ಬರುತ್ತೆ. ಪಲ್ಲು ಬಂದು ಎಕ್ಸ್ಕ್ಲೂಸಿವ್ ಕಡ್ಡಿ ಪಲ್ಲು ಬರುತ್ತೆ, trade mark of Mysuru silk. ಅಂದರೆ ಮೈಸೂರು ಸಿಲ್ಕ್ ಅಂದರೆ ನಿಮಗೆ ಪಲ್ಲು ಈ ಥರ ಆಲ್ಮೋಸ್ಟ್ ಕಡ್ಡಿ ಪಲ್ಲು ಬರೋ ಟ್ರೆಂಡು. ನಾನು ನಿಮಗೆ ಬಿಫೋರ್ ಬಂದು ನೋಡಿ ರಿಚ್ ಪಲ್ಲು ತೋರಿಸಿದ್ದೆ. ಇವಾಗ ತೋರಿಸ್ತಾ ಇರೋದು ಬಂದು ನಿಮಗೆ ಸೆಂಟರ್ ಪಾರ್ಟ್ ಈ ಥರ ಇರುತ್ತೆ. ಇದೆಲ್ಲ ಬಂದು ಸರ್ ತುಂಬ ಫ್ಯಾಷನ್ ಸರ್. ಮೈಸೂರು ಸಿಲ್ಕಲ್ಲಿ ನಮ್ಮ ಹತ್ರ ಇರೋಷ್ಟು ಕಲೆಕ್ಷನ್ಸು ಇಡೀ ಚಿಕ್ಕಪೇಟೆಲ್ಲೇ ನೀವೆಲ್ಲೂ ನೋಡೋಕ್ಕಾಗಲ್ಲ. ಒಂದು ಡಿಸೈನ್ಸಲ್ಲಿ ನಿಮಗೆ minimum sub colours, sub designs minimum 10ರಿಂದ 15 ಕೊಡ್ತೀವಿ. ಇನ್ ಕೇಸ್ ನಮ್ಮ ಹತ್ರ ಏನಾದರೂ ಕೆಲವೊಂದು ಕಲೆಕ್ಷನ್ಸು ಪರ್ಟಿಕ್ಯುಲರ್ಲಿ ಕಸ್ಟಮರ್ ಹುಡಿಕೊಂಬರೋದಿಲ್ಲ ಅಂದರೆ ಆರ್ಡ್ರ್ ತೊಗೊತೀವಿ. ಆರ್ಡ್ರ್ ತೊಗೊಂಬಿಟ್ಟು ನಾವೇ ಡೋರ್ ಡೆಲಿವರಿನೂ ಕೊಡ್ತೀವಿ. ನೋಡಿ, ನಿಮಗೆ ಆರೆಂಜ್ಗೆ ಬ್ಲ್ಯಾಕು, ಇದೆಲ್ಲ ಬಂದು ಪೇಸ್ಟಲ್ ಕಲರ್ಸು. ಮೈಸೂರು ಸಿಲ್ಕ್ ಅಂದಾಗ ಜನರ ಬಾಯಲ್ಲಿ ಬರೋದೇ ಮೈನ್ ಕಲರ್ ಬಂದು ರಾಯಲ್ ಬ್ಲೂ, ಸ್ಕೈ ಬ್ಲೂ.
ಕಸ್ಟಮರ್ಸ್ಗೆ ಯಾವ ಕಲರ್ ಬೇಕೋ ಆ ಕಲರ್ನ ಮಾಡಿಸ್ಕೊಡ್ತೀವಿ. ನೋಡಿ, ಇವಾಗ ತೋರಿಸ್ತಾ ಇರೋದು ಒಂದು ಕಲೆಕ್ಷನ್ಸಾ. ನೋಡಿ, ಇದರಲ್ಲಿ ಹಾಫ್ ಆ್ಯಂಡ್ ಹಾಫು ಇಟ್ಟಿದ್ದೀವಿ. ನೋಡಿ, ಇದು ಹಾಫ್ ಆ್ಯಂಡ್ ಹಾಫ್ ಬರುತ್ತೆ, ಅದು ಸೆಂಟ್ರ್ ಪಾರ್ಟು ನೀವು ಅವಾಗಲೇ ನೋಡಿದ್ದು. ಇದೆಲ್ಲ ನೋಡಿ ಸರ್, ನಿಮಗೆ ತುಂಬ ಅಂದರೆ ತುಂಬ ರೇರ್ ಆಗಿರೋ ಹೊಸ ಹೊಸ ಕಲರ್ ಕಾಂಬಿನೇಷನ್ಸು. ಸರ್, ಈ ಸತಿ ಬಂದು ಕಸ್ಟಮರ್ಸ್ಗೆ ತುಂಬ ಅಂದರೆ ತುಂಬ ಆಫರ್ ಮಾಡಿದ್ದೀವಿ. ನೀವು ಇವಾಗ ಜಸ್ಟ್ ಕೇಳಿದ್ರಲ್ಲ, ಏನು ಸರ್ ಕಸ್ಟಮರ್ಸ್ಗೆ ಏನು ಆಫರ್ ಕೊಡ್ತಾ ಇದ್ದೀರಾ ಅಂತ. ವಿಡಿಯೋನ ಕಸ್ಟಮರ್ಸು ಸಾರಿ ವ್ಯೂವರ್ಸು ಸ್ಕಿಪ್ ಮಾಡದೆ ನೋಡ್ತಾ ಇರಲಿ. ನೆಕ್ಸ್ಟು ತುಂಬ ಅಂದರೆ ತುಂಬ ಒಳ್ಳೊಳ್ಳೆ ಆಫರ್ಸ್ ಇಟ್ಟಿದ್ದೀವಿ. ಕಸ್ಟಮರ್ಸ್ಗೆ ಏನಂದರೆ ಬೆಸ್ಟ್ ಪ್ರೈಸಲ್ಲಿ ಬೆಸ್ಟ್ ಕ್ವಾಲಿಟಿ ಬೆಸ್ಟ್ ಸರ್ವಿಸ್ ಕೊಡೋದು ಅನ್ನೋದೇ ನಮ್ಮ ಉದ್ದೇಶ. ಒಂದು 2-3 ಮಿನಿಟ್ಸಲ್ಲಿ ನಿಮಗೆ ಎಕ್ಸ್ಕ್ಲೂಸಿವ್ ಆಗಿರೋ ಆಫರ್ಸು ಪ್ಲಸ್ ಯೂನಿಕ್ ಯೂನಿಕ್ ಆಗಿರೋ ಕಲೆಕ್ಷನ್ಸು, ಇನ್ನೂ ಮಚ್ ಮೋರ್ ಮಚ್ ಬೆಟರ್ ಕಲೆಕ್ಷನ್ಸ್ಗಳನ್ನ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸರ್, ಇವಾಗ ನೋಡಿ, ನಾನು ತೋರಿಸ್ತಾ ಇರೋದೆಲ್ಲ ಬಂದು ಬರೀ 1300 ರೂಪಾಯಿ ಬರುತ್ತೆ ಅಷ್ಟೇ. ಸೀರೆ ನೋಡಿದ್ರೆ ಸರ್ ನಿಮಗೆ ಖುಷಿ ಆಗಬೇಕು, ಆ ಥರ ಸೀರೆಗಳನ್ನ ತೋರಿಸ್ತಾ ಇದ್ದೀನಿ. ಕಲರ್ಸ್ಗಳು ನೋಡಿ, ಕಂಪ್ಲೀಟ್ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸು. ಕಸ್ಟಮರ್ಸ್ಗೆ ಏನು ಗೊತ್ತಾ, ನಾವು ಮೈಸೂರು ಸಿಲ್ಕು ಕಂಚಿ ಸೀರೆ ಅದನ್ನೇ ತೋರಿಸ್ತಾ ಇದ್ರೆ ಪ್ರೈಸಸ್ ಎಲ್ಲ ಹೈಯರ್ದೇ ತೋರಿಸ್ತಾ ಇದ್ದಾರೆ ಅಂತ ಮೈಂಡ್ ಸೆಟ್ಟಲ್ಲಿ ಬರುತ್ತೆ. ಇದೆಲ್ಲ ಸರ್ ನೋಡಿ, ನಿಮಗೆ ತುಂಬ ಅಂದರೆ ತುಂಬ ಎಕ್ಸ್ಕ್ಲೂಸಿವ್ ಆಗಿದೆ. ಒಂದು ಡಿಸೈನಲ್ಲಿ ನಾನು ಹೇಳಿದ್ನಲ್ಲ, ಮತ್ತೆ 10ರಿಂದ 15 16 ಕಲರ್ಸ್ಗಳು ಬರುತ್ತೆ. ನೋಡಿ, ನಿಮಗೆ ಡಾರ್ಕ್ ಕಲರ್ಸು ಲೈಟ್ ಕಲರ್ಸು ಪ್ರತಿಯೊಂದು ಅಷ್ಟೇ ಎಕ್ಸ್ಕ್ಲೂಸಿವ್ ಆಗಿರೋ ಕಲರ್ಸ್ಗಳು, ಯೂನಿಕ್ ಯೂನಿಕ್ ಆಗಿರೋ ಕಲರ್ ಕಾಂಬಿನೇಷನ್ಸ್ಗಳು ಬರುತ್ತೆ. ನೋಡಿ, ಒಂದಕ್ಕಿಂತ ಒಂದೊಂದು ಕಲರ್ ಕಾಂಬಿನೇಷನ್ ಎಕ್ಸ್ಕ್ಲೂಸಿವ್ ಆಗಿದೆ. ಪ್ರೈಸಸ್ನ ಹೇಳ್ತಾ ಇದ್ದೀನಿ, ಬರೀ 1300 ಬರುತ್ತೆ. ಸರ್, ಇವಾಗ ತೋರಿಸ್ತಾ ಇರೋದು ನೋಡಿ, KSIC ಸೀರೆನ ಯಾರು ಬೈ ಮಾಡೋಕ್ಕಾಗಲ್ವೋ ಅವರೇ ಬಂದು ನಮ್ಮ ಸ್ಟೋರಿಗೆ ತೊಗೊಳ್ಳೋದು. ಇವಾಗ ಸರ್ ನೀವೇನಾದರೂ ಇದು KSICಲಿ ತೊಗೋತೀರಾ ಅಂದರೆ ನೀವು ಪ್ರೈಸ್ ಎಷ್ಟಾಗ್ಬೋದು ಹೇಳಿ ಸರ್? ಇದೆಲ್ಲ ನಿಮ್ಗೆ 50-60 ಸಾವಿರ ರೂಪಾಯಿ ಮೇಲ್ ಬರುತ್ತೆ. KSICದೇನೆಂದರೆ ನಿಮಗೆ ಜರಿನಲ್ಲಿ ಬೆಳ್ಳಿ ಇರುತ್ತೆ, ಇದರಲ್ಲಿ ನಿಮಗೆ ಜರಿನಲ್ಲಿ ಬೆಳ್ಳಿ ಬರೋದಿಲ್ಲ. ಜರಿ ಬಂದು ನಾವು ಅಷ್ಟೇ ಇದನ್ನು ಪ್ಯೂರ್ ಜರಿ ಅಂತಲೇ ಹೇಳ್ತೀವಿ. ಪ್ಯೂರ್ ಜರಿ ಅಂದರೆ ಸರ್ ಏನಕ್ಕೆ ಪ್ಯೂರ್ ಜರಿ ಅಂತ ಹೇಳ್ತೀವಿ ಅಂದರೆ ಜರಿ ಕಪ್ಪಾಗಲ್ಲ, ವೈಟ್ ಆಗಲ್ಲ, ಗ್ಯಾರಂಟೆಡ್ ಆಗಿರುತ್ತೆ ನಿಮಗೆ. ಸರ್, ಇವಾಗ ತೋರಿಸ್ತಾ ಇರೋದು ನೋಡಿದ್ರೆ ಪ್ರೈಸು ನೀವೇ ಶಾಕ್ ಆಗ್ತೀರಾ. ಎಷ್ಟಿರ್ಬೋದು ಹೇಳಿ ಪ್ರೈಸು? ಬರೀ 499, 499 ರೂಪಾಯಿ ಅಷ್ಟೇ ಸರ್. ಒಂದಲ್ಲ ಎರಡಲ್ಲ 100 ಸೀರೆ ಇಟ್ಟಿದ್ದೀವಿ ಇದರಲ್ಲಿ. ಈ ಪ್ರೈಸಸ್ಗೆ ಸರ್ ಕಾಮನ್ ಆಗಿ ನಿಮಗೆ ಬ್ಲೌಸ್ ಪೀಸೇ ಸ್ಟಿಚ್ ಮಾಡಲ್ಲ ಸರ್. ಇವಾಗ ತೋರಿಸ್ತಾ ಇದ್ದೀನಲ್ಲ, ನಮ್ಮ ಅಂಗಡಿ ಬಂದು ಫೇಮಸ್ ಆಗಿರೋದು ಮೈಸೂರು ಸಿಲ್ಕ್ಗೆ ಎಷ್ಟು ಫೇಮಸ್ ಆಗಿದೆಯೋ ಕಂಚಿ ಸೀರೆಗೂ ನೋಡಿ ಅಷ್ಟೇ ಫೇಮಸ್ ಆಗಿದೆ ಸರ್. ನಿಮ್ಗೆ ಹೇಳಿದ್ನಲ್ಲ ನಾನು, ಕಂಪ್ಲೀಟು ಒಂದಕ್ಕಿಂತ ಒಂದೊಂದು ಹೊಸ ಡಿಸೈನ್ನ ತೋರಿಸ್ತಾ ಇದ್ದೀನಿ. ಇದು ಚೆಕ್ಸು ಕಂಚಿ ಬಾರ್ಡರು, ಇದು ಬಂದು ನೋಡಿ ಬೆಂಟೆಕ್ಸ್ ಬಾರ್ಡರು. ಒಂದಕ್ಕಿಂತ ಒಂದೊಂದು ಎಕ್ಸ್ಕ್ಲೂಸಿವ್ ಆಗಿರುತ್ತೆ. ಸ್ಮಾಲ್ ಬಾರ್ಡರ್ ಬೇಕು ಅಂದರೆ ಸ್ಮಾಲ್ ಬಾರ್ಡರು ನೋಡಿ. ನೀವೇನಾದರೂ ಫ್ಯಾನ್ಸಿಯಾಗಿ ಹಾಕ್ತೀರಾ ಅಂದರೆ ಬಾಡಿನಲ್ಲಿ ಜರಿ ಲೈನ್ಸು. ವರ್ಟಿಕಲ್ ಸ್ಟ್ರೈಪ್ಸಿಗೆ ಬರ್ತೀರಾ ಅಂದರೆ ನೋಡಿ, ನಾನು ಇವಾಗ ತೋರಿಸ್ತಾ ಇರೋದು one of the best premium colour, premium combination. Sir, ನಿಮ್ಮ ಹತ್ರ ಏನಾದರೂ ಕಸ್ಟಮರ್ಸ್ಗೆ ಕ್ಯಾಶುವಲ್ ಆಗಿ ಹೇಳೋದು, ನಿಮ್ಮ ಹತ್ರ ಏನಾದರೂ 20ರಿಂದ 30 ಸೀರೆ ಇದೆಯಾ? ಈ ಥರ ಕಲರ್ ಕಾಂಬಿನೇಷನ್ 100% ಇರಲ್ಲ. ಅದಕ್ಕೆ ನೀವು ಯೋಗಲಕ್ಷ್ಮಿ ಸಿಲ್ಕ್ಸಿಗೆ ಬರಬೇಕು. ನೋಡಿ, ಇವಾಗ ತೋರಿಸ್ತಾ ಇರೋದು ನೋಡಿ, ಪೀಕಾಕ್ ಬ್ಲೂ. ಒಂದಕ್ಕಿಂತ ಒಂದೊಂದು ಸೂಪರಾಗಿರುತ್ತೆ ಸ್ಯಾರೀಸಸ್ಸು. ಸಾರಿ ಉಟ್ರೆ ಸರ್ ನಿಮ್ಮನ್ನ ನಾಲ್ಕೈದು ಜನ ಕೇಳಬೇಕು ಎಲ್ಲಿ ತೊಗೊಂಡ್ರಿ ಅಂತ. ನೋಡಿ, ರೇರ್ ಕಲರು ನೇವಿ ಬ್ಲೂ.
ರಿಚ್ ಆಗಿ ಹಾಕ್ತೀರಾ ರಾಯಲ್ ಬ್ಲೂ ನೋಡಿ, ಸೋಬರ್ ಆಗಿ ಹಾಕ್ತೀರಾ ಅಂದರೆ ನೋಡಿ ಕನಕಾಂಬ್ರ ಹೂವಿನ ಕಲರು. ಟ್ರೆಡಿಷ್ನಲ್ಲು ವಿಂಟೇಜ್ ಸ್ಟೈಲ್ ಬೇಕಾ ರಾಮ ಗ್ರೀನ್ ಬರುತ್ತೆ. ಸೋಬರ್ ಆಗಿ ಲೈಟಾಗಿ ಎಕ್ಸ್ಕ್ಲೂಸಿವ್ ಆಗಿ ಬರೋ ಕಲರ್ ನೋಡಿ, ಒಂಥರ ಫ್ಯಾನ್ಸಿ ಕಲರು. ಸರ್ ನಾನು ನಿಮ್ಗೆ ಅದೇ ಹೇಳೋಣ ಅಂತ ಬಂದೆ, ನಮ್ಮ ಶಾಪ್ ನೋಡಿ ಯಾವ ಸೀರೆಗೂ ಪ್ರೈಸ್ ಟ್ಯಾಗ್ ಹಾಕಲ್ಲ. ಫಾರ್ the first time ನಿಮ್ಮ ಯೂಟ್ಯೂಬ್ ಚಾನಲ್ ನೋಡಿಕೊಂಡು ನಿಮ್ಮ ವಿಡಿಯೋ ನೋಡ್ಕೊಂಡು ಬರೋ ಕಸ್ಟಮರ್ಸ್ಗೆ ಇವಾಗ ತೋರಿಸ್ತಾ ಇರೋ ಸೀರೆ ನೋಡಿ ಮಾರ್ಕೆಟಲ್ಲಿ 5,000 ರೂಪಾಯಿ 6,000 ರೂಪಾಯಿ ಬೆಲೆ ಬಾಳುತ್ತೆ, ಫ್ರೀಯಾಗಿ ಕೊಡ್ತಾ ಇದ್ದೀವಿ ಸರ್. ಫ್ರೀ ಅಂದರೆ ಓನ್ಲಿ ಫ್ರೀ ಅಲ್ಲ, ಸ್ಟೋರಿಗೆ ಬಂದು ಮಿನಿಮಮ್ 10,000 ಪರ್ಚೇಸ್ ಮಾಡಬೇಕು. 10,000 ರೂಪಾಯಿ ಪರ್ಚೇಸ್ ಮಾಡೋ ಕಸ್ಟಮರ್ಸ್ಗೆ ನೋಡಿ ಇವಾಗ ತೋರಿಸ್ತಾ ಇರೋ ಸೀರೆ ನೀವು ಮಾರ್ಕೆಟಲ್ಲಿ ಎಲ್ಲೇ ತೊಗೋತೀರ ಅಂದರು 3,000 ರೂಪಾಯಿಗಿಂತ ಕಡಿಮೆ ಯಾರೂ ಕೊಡಲ್ಲ ಸರ್. ಕುಟ್ಟು ಸೀರೆಗಳಿದೆಲ್ಲ ಕಂಪ್ಲೀಟ್ ಕುಟ್ಟು ಗ್ರ್ಯಾಂಡ್ ಆಗಿರುತ್ತೆ ಸೀರೆ ನೋಡಿ, ಬ್ರೊಕೆಡ್ ಇದು ಸೀರೆನ ನಾವೇ ಫ್ರೀಯಾಗಿ ಕೊಡ್ತೀವಿ ನೋಡಿ. ಬಾರ್ಡ್ರ್ ಎಷ್ಟು ದೊಡ್ಡದಾಗಿದೆ ಸರ್. ನಿಮಗೆ ಗೊತ್ತು ಇವಾಗಿರೋ ಸಿಚುವೇಶನಲ್ಲಿ ಯಾರೇ ಆಗಲಿ ಏನೇ ಆಗಲಿ ಏನೂ ಫ್ರೀಯಾಗಿ ಕೊಡಲ್ಲ. ಇಷ್ಟು ಗ್ರ್ಯಾಂಡ್ ಆಗಿರೋ ಸೀರೆ ಮಾರ್ಕೆಟಲ್ಲಿ ನಿಮಗೆ 4,000 ರೂಪಾಯಿ 5,000 ರೂಪಾಯಿ ಬೆಲೆ ಬಾಳೋ ಸೀರೆನ ನಾವು ನಮ್ಮ ಕಸ್ಟಮರ್ಸ್ಗೆ, ನಮ್ಮ ಇನ್ಸ್ಟಾನ ವಿಡಿಯೋನ ಫಾಲೋ ಮಾಡೋ ಕಸ್ಟಮರ್ಸ್ಗೆ, ನಿಮ್ಮ ಯೂಟ್ಯೂಬ್ ಚಾನಲ್ಲು ನಿಮ್ಮ ವಿಡಿಯೋನ ನೋಡೋ ಕಸ್ಟಮರ್ಗೆ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಇವಾಗ ಒಂದು ಕಸ್ಟಮರ್ ಬಂದು ಒಂದು ಸೀರೆ ಪರ್ಚೇಸ್ ಮಾಡ್ರೆ ಅವ್ರಿಗೂ ಅಷ್ಟೇ, 3-4 ಸೀರೆ ಪರ್ಚೇಸ್ ಮಾಡಿದ್ರು ಅಷ್ಟೇ, ನೀವು 1 ಲಕ್ಷ ಪರ್ಚೇಸ್ ಮಾಡಿದ್ರು ಅಷ್ಟೇ ಸರ್. ಅವ್ರಿಗೆ ಚಾಯ್ಸ್ ಕೊಡ್ತೀವಲ್ಲ ನಾವು, ಇದು ಈಗ ಇದನ್ನ ತೋರಿಸಿ ಇದನ್ನೇ ತೊಗೊಳ್ಳಿ ಅಂತ ನಾವೇನು ಫೋರ್ಸ್ ಮಾಡಲ್ಲ. ನೀವು ಯಾವ್ದು ಬೇಕಂದ್ರೆ ಚಾಯ್ಸ್ ಮಾಡಿ ತೊಗೊಬೋದು ಸರ್. ಇವಾಗ ನೀವು ನೋಡ್ತಾ ಇದ್ದೀರಲ್ಲ ಈ ಸೀರೆಗಳು, ಈ ಸೀರೆ ನೋಡಿ ನಾವು ಮಾತಾಡೋದಲ್ಲ, ಸೀರೆ ಕಸ್ಟಮರ್ ಮನ್ಸನ್ನ ಗೆಲ್ಲುತ್ತೆ. ಸೀರೆ ನೋಡಿದ್ರೆ ಸರ್ ಕಸ್ಟಮರು ಜಸ್ಟ್ ಹಾಗೆ ಕಣ್ಣು ಮುಚ್ಕೊಂಡು ತೊಗೊಬೇಕು, ಆ ಥರ ಸೀರೆಗಳನ್ನ ಇಟ್ಟಿದ್ದೀವಿ. ಡಾರ್ಕ್ ಕಲರ್ಸ್ ಬೇಕಾ ಡಾರ್ಕ್ ಕಲರ್ಸ್ ಕೊಡ್ತೀವಿ ನೋಡಿ. ಇದೆಲ್ಲ ಹೆಂಗೆ ಬರುತ್ತೆ, ಸಿಲ್ವರ್ ಜರಿ ಮೇಲೆ ಗೋಲ್ಡ್ ಜರಿ ಸರ್. ಒಂದೊಂದು ಸೀರೆನೂ ಅವ್ರಿಗೆ ನಿಮಗೆ ರಿಯಾಲಿಟಿ ಹೇಳ್ತೀನಿ, ಒಂದಕ್ಕಿಂತ ಇನ್ನೊಂದು ಬೆಸ್ಟ್ ಅನ್ಬೇಕು. ನೀವು ಹೇಳಿದ್ರೆ ನಂಬಲ್ಲ. ಯೋಗಲಕ್ಷ್ಮಿ ಸಿಲ್ಕ್ಸ್ಗೆ ಕಸ್ಟಮರ್ಸ್ ಏನಕ್ಕೆ ಬರಬೇಕು ಅಂದರೆ ಸರ್, ಒಂದು ಸೀರೆ ತಗೊಳಕ್ಕೆ ಬಂದ್ರಿ ಅಂತ ಇಟ್ಕೊಳ್ಳಿ, ನೀವು ಮಿನಿಮಮ್ 2ರಿಂದ 3 ಸೀರೆ ತಗೊಂಡು ಹೋಗೇ ಹೋಯ್ತೀರಾ. ಸೀರೆ ನೋಡಿ ಸರ್ ಇದು ಹೆಂಗಿದೆ, ನಿಮ್ಮ ಒಪಿನಿಯನ್ ಹೇಳಿ ಸರ್. ಈಗ ರೀಸೆಂಟಾಗಿ ಕಾವ್ಯಶ್ರೀ ಅವ್ರು ಬಂದಿದ್ರು, ಲೇಟೆಸ್ಟ್ ಆಗಿ ಅವರು ಬಿಗ್ ಬಾಸಲ್ಲಿ ಇದ್ರು ಲಾಸ್ಟ್ ಒಂದು 4-5 ಸೀಸನಲ್ಲಿ ಬಿಫೋರಲ್ಲೇನೋ. ನಮ್ರತಾ ಗೌಡ ಇದ್ದಾರಲ್ವ, ಅವ್ರಿಗೆ ಕೊಲಾಬ್ರೇಷನ್ಗೆ ಸ್ಯಾರಿ ಕೊಟ್ಟಿದ್ದು. ಆಲ್ಮೋಸ್ಟ್ ಸೆಲೆಬ್ರಿಟೀಸ್ಗೆಲ್ಲ ಸಪ್ಲೈ ಕೊಡ್ತಾ ಇರ್ತೀವಿ ನೋಡಿ. ಒಂದಕ್ಕಿಂತ ಒಂದೊಂದು ಸೂಪರ್ ಆಗಿರೋ ಕಲೆಕ್ಷನ್ಸ್ಗಳು ಇಟ್ಟಿರ್ತೀವಿ. ಇದೆಲ್ಲ ರಿವರ್ಸ್ ಕಲರ್ ಕಾಂಬಿನೇಷನ್ ಅಂತೀವಿ. ಮೊದಲೆಲ್ಲ ಏನಂದ್ರೆ ಸರ್ ನಿಮಗೆ ಲೈಟ್ ಕಲರ್ಗೆ ಡಾರ್ಕ್ ಕಲರ್ ಮಾಡ್ತಾಯಿದ್ರು. ಈಗ ಬಾಡಿ ಬಂದು ಡಾರ್ಕ್ ಮಾಡಿ ಬಾರ್ಡರ್ನ ಲೈಟ್ ಮಾಡಿದ್ದೀವಿ, ಟಸ್ಸರ್ ಕಲರ್ ಕಾಂಬಿನೇಷನ್ ಅಂತೀವಿ. ಬ್ಲೌಸು ಅಷ್ಟೇ ನಿಮಗೆ ಪ್ರೀಮಿಯಮ್ ಆಗಿರುತ್ತೆ, ಎಕ್ಸ್ಕ್ಲೂಸಿವ್ ಆಗಿ ಬರುತ್ತೆ. ಸರ್ ನೀವು ಹೇಳ್ತಾ ಇದ್ರಲ್ಲ ಸೆಲೆಬ್ರಿಟಿ ಟೇಸ್ಟು ಸೆಲೆಬ್ರಿಟಿ ಟೇಸ್ಟು ಅಂತ, ಇದು ನೋಡಿ ಸೆಲೆಬ್ರಿಟಿ ಟೇಸ್ಟು. ಪ್ರೈಸ್ ಕೇಳಿದ್ರೆ ನೀವೇ ಕಳೆದೋಗ್ಬಿಡ್ತೀರಾ. ಬರೀ 1400 ರೂಪಾಯಿ. ಹೆಂಗಿದೆ ಸರ್ ಸೀರೆ? ಸರ್ ಸೆಲೆಬ್ರಿಟೀಸ್ ಮಾತ್ರ ಸೆಲೆಬ್ರಿಟಿ ಕಲರ್ ಕಾಂಬಿನೇಷನ್ ಉಡ್ಬೇಕು ಅಂತಿಲ್ಲ. ಈ ಸೆಲೆಬ್ರಿಟಿ ಟೇಸ್ಟ್ ಅಂದ್ರೇ ಈ ಥರ ಲೈಟ್ ಶೇಡ್ಸ್ಗಳು ನೋಡಿ ಹೆಂಗಿದೆ ಕಲರ್ಸ್ಗಳು, ಒಂದಕ್ಕಿಂತ ಒಂದೊಂದು ಎಕ್ಸ್ಕ್ಲೂಸಿವ್ ಆಗಿದೆ ನಿಮಗೆ. ಪ್ರೈಸ್ಗೆ ವರ್ತು ಸರ್ ರಿಯಲಿ ಇದು. ಈ ಸೀರೆನ ಉಟ್ಕೊಂಡ್ರೆ ಒಂದು 5,000 ರೂಪಾಯಿ 6,000 ರೂಪಾಯಿ ವ್ಯಾಲ್ಯೂಬಲ್ ಸಾರಿ ಉಟ್ಟಿದ್ದಾರೆ ಅಂತ ಅವ್ರಿಗೆ ಫೀಲ್ ಬರುತ್ತೆ. ಪ್ರೈಸ್ ಮಾತ್ರ ತುಂಬ ಅಂದರೆ ತುಂಬ ರೀಸನಬಲ್ಲು, ಬರೀ 1400 ರೂಪಾಯಿ ಆಗಿರುತ್ತೆ. ರಿಚ್ ಪಲ್ಲು ಇರುತ್ತೆ. ಬ್ಲೌಸ್ನ ತೋರಿಸ್ತಾ ಇದ್ದೀನಿ, ಬ್ಲೌಸ್ ಎಲ್ಲ ಬಂದು ಸರ್ ಮೋಟಿವ್ಸ್ ಬರುತ್ತೆ ನೋಡಿ. ಈ ಥರ ಬ್ಲೌಸ್ ಬಂದು ನಿಮಗೆ ಮೋಟಿವ್ಸ್ ಬರುತ್ತೆ.
ಇದು ಬ್ಲೌಸ್ ಬರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ಎಕ್ಸ್ಕ್ಲೂಸಿವ್ ಆಗಿರುತ್ತೆ. ಸರ್, ರೀಸೆಂಟಾಗಿ ಪ್ರಿಯಾಂಕಾ ಶಿವಣ್ಣ ಇದ್ದಾರೆ, ಅವ್ರು ಬಂದು ಬಿಗ್ ಬಾಸ್ 7 ಅಲ್ಲೋ 8 ಅಲ್ಲೋ ಪಾರ್ಟಿಸಿಪೇಟ್ ಮಾಡಿದ್ರು, ಅವರು ಕೊಟ್ಟಿದ್ದೀವಿ. ನೋಡಿ, ನಾನು ಇವಾಗ ತೋರಿಸ್ತಾ ಇರೋ ಕಲರು ಪ್ಲಸ್ ಈ ಡಿಸೈನು ನಾವು ಮೋಕ್ಷಿತ ಪೈ ಇದ್ದಾರಲ್ಲ, ಅವ್ರಿಗೆ ಕೊಲಾಬ್ರೇಷನ್ ಕೊಟ್ಟಿದ್ದೀವಿ. ತುಂಬ ಅಂದರೆ ತುಂಬ ರೀಚ್ ಆಗಿದೆ. ಆ್ಯಕ್ಚುಲಿ ಮೇಡಮ್ ಜೊತೆಗೆ ನಾವು ತುಂಬ ಕೊಲಾಬ್ರೇಷನ್ ಮಾಡ್ತಾ ಇರ್ತೀವಿ. ಬಿಗ್ ಬಾಸಲ್ಲಿ ಅವರು ಅಷ್ಟೇ ತುಂಬ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ. ವಿನ್ ಆಗಿ ಬರಲಿ ಅಂತ ನಾವು ಹೇಳ್ತಾ ಇದ್ದೀವಿ. ಇವಾಗ ತೋರಿಸ್ತಾ ಇರೋ ಡಿಸೈನ್ ನೋಡಿ, ಸ್ಯಾಲರಿ ಡಿಸೈನ್ಸು. ಸ್ಯಾಲರಿ ಡಿಸೈನ್ಸ್ ಅಂದರೆ ಬಾಡಿನಲ್ಲಿ ನಿಮಗೆ ಜೆರಿ ಲೈನ್ಸ್ ಬರುತ್ತೆ. ಸರ್, ಇದನ್ನ ನಾನು ಬಿಫೋರು ಎಕ್ಸ್ಪ್ಲೇನ್ ಮಾಡಿ ಹೇಳಿದ್ದೆ, ಮತ್ತೆ ರಿಪೀಟ್ ಮಾಡಿ ಹೇಳ್ತೀನಿ. ಈ ಥರ ಡಿಸೈನ್ಸ್ ಎಲ್ಲ ನೀವೇನಾದರೂ KSICಲಿ ತೊಗೋತೀರಾ ಅಂದರೆ 70ರಿಂದ 80 ಸಾವಿರ ರೂಪಾಯಿ ಆಗುತ್ತೆ. ಇವಾಗ ನಾನು ತೋರಿಸ್ತಾ ಇರೋ ಕಲೆಕ್ಷನ್ ಪ್ರೈಸಸ್ನ ಹೇಳ್ತೀನಿ. ಬರೀ 11 12 ಬರುತ್ತೆ ಅಷ್ಟೇ. 11,500 ಬರುತ್ತೆ ನಿಮಗೆ. ತುಂಬ ಅಂದರೆ ತುಂಬ ಅಫೋರ್ಡಬಲು. ಪ್ಲಸ್ ಕಸ್ಟಮರ್ಸ್ಗೆ, ವೀವರ್ಸ್ಗೆ ಡೀಟೇಲಿಂಗ್ ಹೇಳ್ಬಿಡ್ತೀನಿ. ಬಟ್ಟೆ ಬಂದು ಇದು 130 140 GSM ಆಗಿರುತ್ತೆ. 20 ವರ್ಷ ಅಲ್ಲ, 30 ವರ್ಷ ಸ್ಯಾರಿ ನೀವು ಯೂಸ್ ಮಾಡಿದ್ರು ಗ್ಯಾರಂಟೆಡ್ ಆಗಿರುತ್ತೆ. ಸರ್, ಇದೆಲ್ಲ ಬಂದು ಪ್ಯೂರ್ ಮೈಸೂರು ಸಿಲ್ಕು ಕ್ರೇಪು. ಸರ್, ಇದೆಲ್ಲ ಬಂದು ಹೋಲ್ಸೇಲ್ ಪ್ರೈಸ್ ನಾನು ಹೇಳ್ತಾ ಇರೋದು ನಿಮಗೆ. ಕಂಪ್ಲೀಟು ಹೋಲ್ಸೇಲ್ ಪ್ರೈಸು, 5% GST ಬರುತ್ತೆ. ನಿಮ್ಗೇನಾದರೂ ಬಟ್ಟೆ ನೋಡಿ 80 ಗ್ರಾಮ್ ಬೇಕು ಇಲ್ಲ 70 ಗ್ರಾಮ್ ಬೇಕು ಅಂದರೆ ಇದು 5.5 ಬರುತ್ತೆ ಸರ್. ಬಾರ್ಡರು ದೊಡ್ಡದಾಗುತ್ತೆ, ಪ್ಲಸ್ ನಿಮಗೆ ತೂಕ ಜಾಸ್ತಿ ಬರುತ್ತೆ, ಕ್ವಾಲಿಟಿ ಮೋರ್ ಆಗುತ್ತೆ. ಹೋಲ್ಸೇಲ್ ಪ್ರೈಸ್ ಆಗಿರುತ್ತೆ ಸರ್. 4.5ಗೆ ಈ ಥರ ಕಲೆಕ್ಷನ್ಸು ನಿಮಗೆ ಆಲ್ಮೋಸ್ಟ್ ಚಿಕ್ಕಪೇಟೆಲ್ಲೆಲ್ಲ ಯಾರೂ ಕೊಡೋದಿಲ್ಲ ಸರ್. ನಾನು ಹೇಳ್ತಾ ಇರೋದೆಲ್ಲ ಬಂದು ನಿಮ್ಗೆ ಹೋಲ್ಸೇಲ್ ಪ್ರೈಸು. ಹೋಲ್ಸೇಲ್ ಪ್ರೈಸ್ ಅಂದರೆ ಒಂದು ಸೀರೆ ತಗೊಳ್ಳೋರ್ಗು ಇದೇ ಪ್ರೈಸ್ ಇರುತ್ತೆ, 10 ಸೀರೆ ತಗೊಳ್ಳೋರ್ಗು ಇದೇ ಪ್ರೈಸ್ ಇರುತ್ತೆ. ನೀವೇನಾದರೂ ಸೇಲ್ಸಿಗೆ ತಗೋತೀರಾ, ಅಂಗಡಿಗೆ ತಗೋತೀರಾ, ವ್ಯಾಪಾರ ಮಾಡೋಕೆ ತಗೋತೀರಾ ಅಂದರೆ ಡೈರೆಕ್ಟಾಗಿ ನಮ್ಮ ಅಂಗಡಿಗೆ ಬನ್ನಿ. ನೀವು ಬರೀ 2ರಿಂದ 3 ಲಕ್ಷ ಇನ್ವೆಸ್ಟ್ಮೆಂಟ್ ಮಾಡಿ ಮಂತ್ಲಿ 2ರಿಂದ 3 ಲಕ್ಷ ನೀವು ವ್ಯಾಪಾರ ಮಾಡಿದ್ರೆ ಮಿನಿಮಮ್ 20ರಿಂದ 30% ಲಾಭ ಮಾಡಿ ತಿಂಗಳಿಗೆ ನೀವು 1 ಲಕ್ಷ ದುಡಿಬೋದು. ಆ ಥರ ಬೆನಿಫಿಟ್ ಮಾಡೋದನ್ನ ನಾವು ಪ್ರೈಸಸ್ನ ಹೇಳ್ಕೊಡ್ತೀವಿ. ಸರ್, ಕಂಚಿ ಕಂಚಿ ಅಂತೀರಲ್ಲ, ನೋಡಿ, ಕಂಚಿಗೆ ಹೋದ್ರು ನಮ್ಮ ಪ್ರೈಸು ಕೊಡಲ್ಲ ಸೀರೆಗಳನ್ನ. ಬರೀ 5,500 ರೂಪಾಯಿ. 100% ಪ್ಯೂರ್ ಕಂಚಿ ಸೀರೆ ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಇರೋದು, 100% ಪ್ಯೂರ್ ಸಿಲ್ಕ್ ಸ್ಯಾರಿ ಕೊಡ್ತಾ ಇದ್ದೀವಿ. ನೋಡಿ, ಕಲೆಕ್ಷನ್ಸ್ ಹೆಂಗಿದೆ, ಒಂದಕ್ಕಿಂತ ಒಂದೊಂದು ಎಕ್ಸ್ಕ್ಲೂಸಿವ್ ಆಗಿದೆ ಸರ್. ಮಾರ್ಕೆಟಲ್ಲಿ ನಿಮ್ಗೆ ಇನ್ನೂ ಒಂದು ಹೇಳ್ತಾ ಇದ್ದೀನಿ, ತುಂಬ ಜನರಿಗೆ ಮೋಸ ಮಾಡ್ತಾರೆ. ಏನಂತ, ಕಂಚಿ ಸೀರೆ ಅಂತ ಹೇಳ್ಬಿಟ್ಟು ಸೆಮಿ ಸಿಲ್ಕ್ ಕೊಡ್ತಾರೆ, ಇಲ್ಲ ಪವರ್ ಲೂಮ್ ಕೊಡ್ತಾರೆ. ಕಂಚಿ ಸೀರೆನ ನೋಡಿ, ಯೋಗಲಕ್ಷ್ಮಿ ಸಿಲ್ಕ್ಸಲ್ಲಿ ಓಪನ್ ಮಾರ್ಕೆಟು. ಇವಾಗ ತೋರಿಸ್ತಾ ಇದ್ದೀನಲ್ಲ ಸ್ಯಾರೀಸ್ನ, ಆಲ್ಮೋಸ್ಟ್ ನಮ್ಮ ವಿಡಿಯೋ ಎಲ್ಲದರಲ್ಲೂ ಹೇಳಿದ್ದೀವಿ, ಮತ್ತೆ ರಿಪೀಟ್ ಮಾಡಿ ಹೇಳ್ತಾ ಇದ್ದೀನಿ. ಒರಿಜಿನಲ್ ಕಂಚಿ ಅಂದಾಗ ಮಾತ್ರ ಈ ಥರ ಪಲ್ಲು ಜಾಯಿಂಟ್ ಬರ್ತದೆ. ನೀವು ಇವಾಗ ನೋಡಿದ್ದು pure silk, pure Kanjeevaram, power loom sarees. Handloom ಅಂದಾಗ ಮಾತ್ರ ನಿಮಗೆ ಪಲ್ಲೂನಲ್ಲಿ ಜಾಯಿಂಟ್ ಬರುತ್ತೆ. ಆಮೇಲೆ ಬಟ್ಟೆ ಥಿಕ್ನೆಸ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಇವಾಗ ನೋಡಿ, ತೋರಿಸ್ತಾರೋ ಟರ್ನಿಂಗ್ ಬಾರ್ಡರು. ಇದೆಲ್ಲ ನೋಡಿ, ಮಾರ್ಕೆಟಲ್ಲಿ ಇನ್ನೂ ಯಾರು ಕಾಮನ್ ಆಗಿ ವೇರ್ ಮಾಡಿಲ್ದೇ ಇರೋಂಥ ಎಕ್ಸ್ಕ್ಲೂಸಿವ್ ಬ್ಯೂಟಿಫುಲ್ ಕಲೆಕ್ಷನ್ಸು. ಇದೆಲ್ಲ ಬಂದು ಬಾರ್ಡರ್ಲೆಸ್ ಆಗಿರುತ್ತೆ. ಓಪನ್ ಮಾಡಿದ್ರೇನೆ ಸ್ಯಾರಿ ನಿಮ್ಗೆ ಗೊತ್ತಾಗೋದು. ಇವಾಗ ನೋಡಿ ಹೆಂಗೆ ಕಾಣಿಸುತ್ತೆ ಸ್ಯಾರಿ, ಫುಲ್ಲಿ ಎಕ್ಸ್ಕ್ಲೂಸಿವ್ ಕಲೆಕ್ಷನ್ಸು. ನಿಮ್ಗೇನಾದರೂ ಚೆಕ್ಸಲ್ಲಿ ಬೇಕಾ? ಚೆಕ್ಸಲ್ಲಿ ಒಂದಲ್ಲ ಎರಡಲ್ಲ, 15ರಿಂದ 20 ಡಿಸೈನ್ಗಳು ಇಟ್ಟಿದ್ದೀವಿ. ಬರೀ ಕಂಚಿ ಸೀರೆನಲ್ಲಿ ಮಾತ್ರ ಹೇಳ್ತಾ ಇರೋದು. ಬಾಡಿನಲ್ಲಿ ಪ್ಲೈನ್ ಬುಟ್ಟ ನಿಮ್ಮ ಹತ್ರ ಇದೆಯಾ? ಬಾಡಿನಲ್ಲಿ ವರ್ಟಿಕಲ್ ಸ್ಟ್ರೈಪ್ಸು, ಒಂದಕ್ಕಿಂತ ಒಂದೊಂದು ಡಿಸೈನ್ ಎಕ್ಸ್ಕ್ಲೂಸಿವ್ ವೆರೈಟಿ ಆಗಿರೋ ಚಾಯ್ಸ್ ಕೊಡ್ತಾ ಇದೀವಿ. ನೋಡಿ, ಬಾಡಿ ಎಲ್ಲ ಕಂಪ್ಲೀಟ್ ಸ್ಯಾಲರಿ ಡಿಸೈನ್ಸ್. ಸ್ಯಾಲರಿ ಅಂದರೆ ನಿಮಗೆ ವರ್ಟಿಕಲ್ ಆಗಿ ಬರುತ್ತೆ. ನೋಡಿ, ಇವಾಗ ತೋರಿಸ್ತಾ ಇರೋದು ನಿಮಗೆ ಸ್ಯಾರಿನೇ ಒಂದು ಕಲರು, ಪಲ್ಲು ಆ್ಯಂಡ್ ಬ್ಲೌಸೇ ಒಂದು ಕಲರ್ ಬರುತ್ತೆ. ಇದೆಲ್ಲ ಬಂದು ಸಮಥಿಂಗ್ ಸ್ಪೆಷಲ್ ಕಲೆಕ್ಷನ್ಸ್. ಪಲ್ಲು ಜಾಯಿಂಟ್ ಇರುತ್ತೆ, ಬಾರ್ಡರ್ ಇರುತ್ತೆ, ಎಕ್ಸ್ಕ್ಲೂಸಿವ್ ಆಗಿರುತ್ತೆ. ಪ್ರೈಸಸ್ನ ಹೇಳ್ತಾ ಇದ್ದೀನಿ. ಪಲ್ಲು ಜಾಯಿಂಟ್ ಇರೋದು ಫಸ್ಟು ತೋರಿಸಿದ್ನಲ್ಲ, ಬರೀ 8.5ರಿಂದ ಕೊಡ್ತೀವಿ ಈ ಥರ ಪ್ರೈಸಸ್. ಸರ್, ಇವಾಗ ತೋರಿಸ್ತಾ ಇರೋದು ನೋಡಿ, ಕಾಮನ್ ಆಗಿ ಮಾರ್ಕೆಟಲ್ಲಿ 8.5-9 ಸಾವಿರ ರೂಪಾಯಿ ಮಾಡ್ತವ್ರೆ. 7999ಗೆ ಇದು ಆಫರಲ್ಲಿ ಬಿಡ್ತಾ ಇದ್ದೀವಿ. ಇದೆಲ್ಲ ಬಂದು 100, 110 GSM ಇರುತ್ತೆ. ಬರೀ 7999ಗೆ ಬಿಡ್ತಾ ಇದ್ದೀವಿ ನೋಡಿ. ಇದಾದ್ಮೇಲೆ 3D ತೋರಿಸ್ತಾ ಇದ್ದೀನಿ. 3D ಎಲ್ಲ ಬಂದು ನಿಮಗೆ 9.5 ಇದೆ. ಇದೆಲ್ಲ ಬಂದು ಕಂಪ್ಲೀಟ್ ಹೋಲ್ಸೇಲ್ ಪ್ರೈಸಸಲ್ಲಿ ಕೊಡ್ತಾ ಇದ್ದೀವಿ. ಇದೆಲ್ಲ ಬಟ್ಟೆ ಬಂದು ನಿಮಗೆ 120, 130 GSM ಆಗಿರುತ್ತೆ. ಸರ್, ಇನ್ ಕೇಸ್ ಸ್ಟೋರಿಗೆ ಬಂದು ಪೀಸಸ್ನ ಜಾಸ್ತಿ ತೊಗೊಂಡ್ರೆ, ಮಿನಿಮಮ್ ನಾಲ್ಕು ಐದು ಆ ಥರ ತೊಗೊಂಡ್ರೆ, ಪ್ರೈಸಸ್ ಇವಾಗ ವಿಡಿಯೋದಲ್ಲಿ ಹೇಳಿರೋದಕ್ಕಿಂತ ಬೆಸ್ಟ್ ಪ್ರೈಸ್ ನಾವೇ ಹಾಕ್ಕೊಡ್ತೀವಿ. ಶಾಪ್ ಟೈಮಿಂಗ್ಸ್ ಬಂದು ಬೆಳಿಗ್ಗೆ ನಿಮಗೆ ಒಂದು 10:30, 11 ಗಂಟೆಗೆ ಓಪನ್ ಮಾಡ್ತೀವಿ. ನೈಟ್ ಬಂದು 7 ಗಂಟೆಗೆ ಕ್ಲೋಸ್ ಆಗುತ್ತೆ ಸಂಜೆ. ಎಲ್ಲ ದಿನನೂ ಓಪನ್ ಇರುತ್ತೆ. ಸಂಡೇ ಬಂದು 6 ಗಂಟೆಗೆ ಶಾಪ್ ಕ್ಲೋಸ್ ಆಗುತ್ತೆ. ಸಂಡೇ ಮಾತ್ರ ಸ್ವಲ್ಪ ಕ್ಲೋಸ್ ಬೇಗ ಮಾಡ್ತೀವಿ. ಸರ್, ಈಗ ಫೈನಲ್ ಆಗಿ ಬ್ರೈಡಲ್ ವೇರ್ ತೋರಿಸ್ತಾ ಇದ್ದೀನಿ. ಇವಾಗ ತೋರಿಸ್ತಾ ಇರೋದೆಲ್ಲ ನೋಡಿ ಚಾಲೆಂಜಿಂಗ್ ಪ್ರೈಸು. ನೀವೇನಾದರೂ 1 ಲಕ್ಷ ರೂಪಾಯಿಗೆ 2 ಲಕ್ಷ ರೂಪಾಯಿ ದುಡ್ಡು ಕೊಡ್ತೀವಿ. ಅಷ್ಟು ಚಾಲೆಂಜಿಂಗ್ ಪ್ರೈಸಲ್ಲಿ ನಾನು ತೋರಿಸ್ತಾ ಇರೋದು ಇವಾಗ ನೋಡಿ. ಬರೀ 10,500 ರೂಪಾಯಿ ಸರ್ ಇದು. ನೀವೇನಾದರೂ ಈ ಥರ ಹ್ಯಾಂಡ್ಲೂಮ್ ಸ್ಯಾರೀಸಸ್ಸು ಪ್ಲಸ್ ಟಿಶ್ಯೂ ಸ್ಯಾರೀಸಸ್ನ ರೀಟೇಲಲ್ಲಿ ಆಗಲಿ, ಯಾವುದೇ ಶಾಪಲ್ಲಾಗಲಿ, ಈ ಥರ ಬ್ರೈಡಲ್ ವೇರ್ ಕಲೆಕ್ಷನ್ನ ನಾವು ಹೇಳೋ ಪ್ರೈಸಿಗೆ ನೀವೇನಾದರೂ ತಂದು ತೋರಿಸಿದ್ರೆ 1 ಲ್ಯಾಕ್ಗೆ ನೋಡಿ 2 ಲ್ಯಾಕ್ ರುಪೀಸ್ ನಾವೇ ಕೊಡ್ತೀವಿ. ಸ್ಯಾರಿನೂ ಫ್ರೀ, ಸಿಲ್ಕ್ ಮಾರ್ಕ್ ಟ್ಯಾಗು ಕೊಡ್ತೀವಿ. ಪಲ್ಲು ಜಾಯಿಂಟ್ ಇರುತ್ತೆ. ಟಿಶ್ಯೂನಲ್ಲಿ ನಿಮಗೆ ಪಲ್ಲು ಜಾಯಿಂಟ್ ಬರಲ್ಲ, ಕೈ ಮಗ್ಗದ ಬ್ರೊಕೆಡಲ್ಲಿ ಪಲ್ಲು ಜಾಯಿಂಟ್ ಬರುತ್ತೆ. ಇವಾಗ ತೋರಿಸ್ತಾ ಇರೋದೆಲ್ಲ ನಿಮಗೆ 100% guaranteed varieties. 500 ರುಪೀಸಿಂದ ಸ್ಟಾರ್ಟ್ ಆದರೆ ನಿಮ್ಗೆ ಅಪ್ ಟು 1 ಲ್ಯಾಕ್ವರೆಗೂ ಸಿಗುತ್ತೆ. ಕಂಪ್ಲೀಟ್ ಎಕ್ಸ್ಕ್ಲೂಸಿವ್ ಸ್ಯಾರೀಸಸ್ಸು ಸರ್. ಇದರಲ್ಲಿ ಗೋಲ್ಡ್ ಪಲ್ಲು, ಗೋಲ್ಡ್ ಬ್ಲೌಸ್ ಬರುತ್ತೆ. <clears throat> ಇವಾಗ ತೋರಿಸ್ತಾ ಇರೋದು ನೋಡಿ, one of the premium collections, one of the best collections. ನಿಮ್ಮ ಮನೇಲಿ ಏನಾದರೂ ಮದುವೆ, ಗುರುಪ್ರವೇಶ, ಏನೇ ಸ್ಪೆಷಲ್ ಅಕೇಶನ್ಸ್ ಇದ್ರು ಒನ್ಸ್ ಯೋಗಲಕ್ಷ್ಮಿ ಸಿಲ್ಕ್ಸಿಗೆ ಬನ್ನಿ. ನೀವು ಯೋಗಲಕ್ಷ್ಮಿ ಸಿಲ್ಕ್ಸಿಗೆ ಬಂದರೆ ಪ್ರೈಸು, ಚಾಯ್ಸು, ಎವ್ರಿಥಿಂಗ್ ನಿಮ್ಗೆ ಹೆಂಗೆ ಬೇಕೋ ಹಾಗೆ ಬೆಸ್ಟ್ ಪ್ರೈಸಲ್ಲಿ ಮಾಡ್ಕೊಡ್ತೀವಿ. ನೋಡಿ, ಇವಾಗ ತೋರಿಸ್ತಾ ಇರೋದೆಲ್ಲ ಸರ್ ನಿಮಗೆ ಬೆಳ್ಳಿ ಜರಿ, ಬೆಳ್ಳಿ ಜರಿ ಮೇಲೆ ಗೋಲ್ಡ್ ಟಚ್ಚು ಸರ್. ಇದರಲ್ಲೇ ನಿಮಗೆ ಒಂದು 25ರಿಂದ 30 ಪೀಸಸ್ ಇದೆ. ಮದುವೆ ಸೀರೆಗೆಲ್ಲ ಕಂಚಿಗೆ ಹೋಗ್ಬೇಕು ಅನ್ನೋದೇನೂ ಇಲ್ಲ. ಯೋಗಲಕ್ಷ್ಮಿ ಸಿಲ್ಕ್ಸಿಗೆ ಬಂದರೆ ಸಾಕು. ಇದೆಲ್ಲ ಬಂದು ರೀಸೇಲ್ ವ್ಯಾಲ್ಯೂ. ರೀಸೇಲ್ ವ್ಯಾಲ್ಯೂ ಅಂದರೆ ಇವಾಗ ನೋಡಿ, ಬೆಳ್ಳಿ ಇದೆಯಲ್ಲ, ಇವಾಗ ಬಂದು ನಿಮ್ಗೆ ಅಪ್ ಟು 1 ಲ್ಯಾಕ್ ಇದೆ ಕೆಜಿ. ನೀವು ಒಂದು 15 ವರ್ಷ, 20 ವರ್ಷ ಆದಮೇಲೆ ಸೇಲ್ ಮಾಡಿದ್ರೆ ಆ ಪ್ರೈಸಸ್ ಏನಿರುತ್ತೋ ಅವಾಗ ನೀವು ಸ್ಯಾರಿ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡಿರೋದು 20 ಟು 30% ನಿಮಗೆ ಅಮೌಂಟ್ ಬಂದ್ಬಿಡುತ್ತೆ. ಆನ್ಲೈನಲ್ಲಿ ಸರ್ ನೀವು ಯಾವುದೇ ಸೀರೆ ಆರ್ಡರ್ ಮಾಡಿದ್ರು ಸೇಮ್ ಡೇನೂ ಡೆಲಿವರಿ ಮಾಡ್ತೀವಿ. ಕೊರಿಯರ್ ಬೇಕಂದರೆ ಕೊರಿಯರ್ ಫೆಸಿಲಿಟೀಸು ಇದೆ. All over India and all over world wide sarees dispatch ಮಾಡ್ತೀವಿ ಸರ್. ನಮ್ಮ ಅಂಗಡಿ ಬಂದು ಯೋಗಲಕ್ಷ್ಮಿ ಸಿಲ್ಕ್ಸ್ ಅಂತ. ನಮ್ಮ ಅಂಗಡಿ ಇರೋದು ಬಂದು ರಜತಾ ಕಾಂಪ್ಲೆಕ್ಸ್ ಬೇಸ್ಮೆಂಟ್ ಫ್ಲೋರಲ್ಲಿದೆ. AM ಲೈನಿಂದ, ಅಂದರೆ ಅವಿನ್ಯೂ ರೋಡಿಂದ ಬಂದರೆ ನಮ್ಮ ಶಾಪ್ ನಿಯರ್ ಆಗುತ್ತೆ. ಇಲ್ಲಾಂದರೆ ತುಂಬ ಜನ ಕಸ್ಟಮರ್ಸ್ ಕನ್ಫ್ಯೂಷನ್ ಆಗ್ತಾರೆ, ಚಿಕ್ಕಪೇಟೆ ಸರ್ಕಲಿಂದ ಬರ್ತಾರೆ. ಚಿಕ್ಕಪೇಟೆ ಸರ್ಕಲಿಂದ ಬಂದರೆ ನಿಮ್ಗೆ ಒಂದು 500ರಿಂದ 600 ಮೀಟರ್ ಆಗುತ್ತೆ. ಎಕ್ಸಾಕ್ಟ್ ರಾಜಾ ಮಾರ್ಕೆಟಿಂದ ವಾಕಬಲ್ ಡಿಸ್ಟೆನ್ಸು, ಜಸ್ಟ್ 2 ಮಿನಿಟ್ಸ್ ಬರ್ಬೋದು ನಮ್ಮ ಶಾಪ್ಗೆ.